Một ನ್ಯೂಸ್ ವಾಹಿನಿಗೆ ಸ್ವಾಗತ ಬಾಗಲಕೋಟೆ ಜಿಲ್ಲೆಯ ಮುಧೋಳಿ ತಾಲೂಕಿನ ರನ್ನ ವೃತ್ತದಲ್ಲಿ ಪ್ರತಿಭಟನೆ ಜರುಗಿದೆ ಮಾನ್ಯ ಮುಖ್ಯಮಂತ್ರಿಗಳು ಆದ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರನ್ನ ತೇಜೋವತಿ ಮಾಡುವ ಉದ್ದೇಶದಿಂದ ಮೈಸೂರು ಚಲೋ ಪಾದಯಾತ್ರೆ ಮಾಡ್ತಾ ಇರುವ ಬಿಜೆಪಿ ಮತ್ತು ಜೆಡಿಎಸ್ ನಡೆಯನ್ನ ಮುಧೋಳ ನಗರದ ರನ್ನ ವೃತ್ತದಲ್ಲಿ ಖಂಡಿಸಲಾಗಿದೆ ಕೇಂದ್ರ ಸರ್ಕಾರವು ರಾಜ್ಯಪಾಲರನ್ನ ತಮ್ಮ ಕೈಗೊಂಬಿಯಾಗಿ ಬಳಸಿಕೊಂಡು ರಾಜ್ಯ ಸರ್ಕಾರವನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸ್ತಾ ಇರುವ ಪ್ರಜಾಪ್ರಭುತ್ವದ ವಿರೋಧಿ ನಡೆಯಾಗಿದೆ ಚುನಾಯಿತ ಸರ್ಕಾರವನ್ನ ಅಸ್ಥಿರಗೊಳಿಸಲು ಪ್ರಯತ್ನಿಸುತ್ತಿರುವ ರಾಜ್ಯ ಪಾಲರನ್ನ ರಾಷ್ಟ್ರಪತಿಗಳು ವಜಾಗೊಳಿಸಬೇಕು ಅಂತ ಆಗ್ರಹಿಸಿದ್ದಾರೆ ರಾಜ್ಯಪಾಲರ ನಡೆಗೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿರ್ತಕ್ಕಂಥ ರಾಜ್ಯಪಾಲರಿಗೆ ರಾಜ್ಯದಲ್ಲಿ ಇರ್ತಕ್ಕಂಥ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸಲಿಕ್ಕೆ ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ಕಾರ್ಯನಿರ್ವಹಿಸಿರ್ತಕ್ಕಂಥ ರಾಜ್ಯಪಾಲರ ನಡೆಯನ್ನ ಇಡೀ ರಾಜ್ಯಾದ್ಯಂತ ಎಲ್ಲರೂ ಸಹಿತ ಇದನ್ನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದೀವಿ ಮುಖ್ಯವಾಗಿ ರಾಜ್ಯದ ಜನ ಎಲ್ಲವುಗಳನ್ನ ಗಮನಿಸ್ತಾ ಇದೆ ಇವತ್ತು ಹಿಂದುಳಿದ ವರ್ಗದವರು ಐಂದ ವರ್ಗದವರು ರಾಜ್ಯದಲ್ಲಿ ಈ ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಯಾವ ಯಾವ ನೆಮಗಳೆಲ್ಲ ಇಟ್ಕೊಂಡು ಅವರನ್ನ ಕೆಳಗಿಳಿಸುವಂತ ಪ್ರಯತ್ನಗಳು ಈ ರಾಜ್ಯದಲ್ಲಿ ಆಗಿರ್ತಕ್ಕಂಥದ್ದನ್ನು ನಾವೆಲ್ಲ ಮನವರಿಕೆಯನ್ನು ಮಾಡಿಕೊಂಡಿದ್ದೇವೆ ಸಿದ್ದರಾಮಯ್ಯವರ ನಲವತ್ತು ವರ್ಷದ ರಾಜಕಾರಣದಲ್ಲಿ ಕಪ್ಪು ಚುಕ್ಕಿಯಲ್ಲದೆ ಆಡಳಿತ ನಡೆಸಿರ್ತಕ್ಕಂಥ ವ್ಯಕ್ತಿ ಗ್ಯಾರಂಟಿಗಳನ್ನು ನೀಡಿರ್ತಕ್ಕಂಥ ವ್ಯಕ್ತಿ ಈ ರಾಜ್ಯದಲ್ಲಿ ಅವರನ್ನ ಇಡಿ ಐಟಿ ಸಿಬಿಐ ಎದುರಿಸಲಿಕ್ಕೆ ಸಾಧ್ಯ ಆಗುವುದಿಲ್ಲ ಅದೇ ರೀತಿಯಾಗಿ ಸರ್ಕಾರದ ಶಾಸಕರನ್ನ ಖರೀದಿ ಮಾಡಲಿಕ್ಕೂ ಸಾಧ್ಯ ಆಗ್ತಾ ಇಲ್ಲ ಹಾಗಾಗಿ ಸಿದ್ದರಾಮಯ್ಯ ಅವರಿಗೆ ಕಪ್ಪು ಚುಕ್ಕೆಯನ್ನು ತಲ್ಲಿಕೆ ಮೂಡ ಅಂತಕ್ಕಂಥ ಒಂದು ಹಗರಣವನ್ನ ಅವರ ಮೇಲೆ ಹೊರೆಸ್ತಾ ಇದ್ದಾರೆ ಮೂಡ ಅಂತಕ್ಕಂಥದ್ದು ಯಾವುದೇ ಅಕ್ರಮ ಚಟುವಟಿಕೆ ನಡೆದಿಲ್ಲ ಅಂತೇಳಿ ಸದನದಲ್ಲಿ ಆಗಿರ್ಬೋದು ಪತ್ರಿಕಾಗೋಷ್ಠಿಯ ಮುಖಾಂತರವಾಗಿರ್ಬೋದು ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು ಸಚಿವರಾಗಿರ್ಬೋದು ಎಲ್ಲರೂ ಸಹಿತ ಸ್ಪಷ್ಟೀಕರಣ ನೀಡಿದ್ರು ಸಹಿತ ಅವರನ್ನ ತೇಜಾವಧಿಯನ್ನ ಮಾಡಬೇಕು ಅವರನ್ನ ಕೆಳಗಿಳಿಸಬೇಕಂತಕ್ಕಂಥ ಏಕೈಕ ಉದ್ದೇಶವನ್ನು ಇಟ್ಕೊಂಡು ಇವತ್ತು ಕೂಡ ಹಗರಣವನ್ನು ಇಟ್ಕೊಂಡು ಪಾದಯಾತ್ರೆಯನ್ನ ಮೈಸೂರು ಮಾಡ್ತಾ ಇದ್ದಾರೆ ಎಲ್ಲಕ್ಕಿಂತ ಮುಖ್ಯವಾಗಿ ದೇವರಾಜ ಹಾರಸು ಅವರಾಗಿರ್ಬೋದು ವರ್ಗವನ್ನ ಪ್ರತಿನಿಧಿಸತಕ್ಕಂಥ ದೇವರಾಜ್ ಹಾರಿಸುವ ಅವ್ರನ್ನ ಬಂಗಾರಪ್ಪನವ್ರನ್ನ ವೀರಪ್ಪ ಮೌಳ್ಯ ಅವ್ರನ್ನ ಕರಮಶಂಕರ ಅದೇ ಕಾರಣಕ್ಕು ಕುಕಬಾರ್ದು ಸಿತರಾಮಯ್ಯ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ನಾವು ಎಲ್ಲ ಸೇರಿದೇವೆ ಎಲ್ಲರೂ ಸಹಿತ ಬಾಗಲ್ಕೋಟೆಗೆ ಹೋಗಿ ಪ್ರತಿಭಟನೆ ಮಾಡುವಂತ ವಿಚಾರವನ್ನು ಕೈಗೊಂಡಂತ ಹೇಳಿ ನನ್ನ ಮಾತನ್ನು ಮುಗುವುದಿಲ್ಲ ಎಲ್ಲರಿಗೂ ನಮಸ್ಕಾರಗಳು ಪೂರ್ಣಾನಂದ ಎಸ್ ಕುರಿ ಟಿವಿ ವಿ ಟ್ವೆಂಟಿ ನ್ಯೂಸ್ ತಾಜಾ ಸುದ್ದಿಗಾಗಿ ಟಿವಿ ವಿ ಟ್ವೆಂಟಿ ಫೋರ್ ನ್ಯೂಸ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬೆಲೈಕನ್ ಒತ್ತಿ ತಪ್ಪದೆ ಲಿಂಕ್ ಶೇರ್ ಮಾಡಿ